Siddaramaiah ಸಾಹೇಬ್ರೆ, ನಮ್ಮ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅಧ್ಯಕ್ಷರಿದ್ದಾರೆ ನಾಯಕರವರು, ಲೀಗಲ್ ಅಡ್ವೈಸರ್ ಇದ್ದಾರೆ, ನಮ್ಮ GBA commissioner ಇದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ಇಡೀ ರಾಜ್ಯದಲ್ಲಿ ಯಾವ ರೀತಿ ಸರ್ವೆ ಆಗ್ತಾ ಇದೆ ಏನಂತೇಳಿ ಇಡೀ ರಾಜ್ಯದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಬಹುತೇಕ 90% ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಜನ ಸಹಕಾರ ಕೊಟ್ಟು ಮತ್ತು ಎಲ್ಲ ನಮ್ಮ ಎನ್ಯುಮರೇಟರ್ಸ್ ಏನಿದ್ರು ಅವರೆಲ್ಲ ಕೂಡ ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರದ ಪರವಾಗಿ ಅವರಿಗೆಲ್ಲರೂ ಕೂಡ ನಾನು ಅಭಿನಂದಿಸ್ತೇವೆ ಮತ್ತು ಎಲ್ಲ ನಾಗರಿಕರು ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಅವರು ಕೂಡ ಎಲ್ಲ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸ್ತೇವೆ. ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಯಲ್ಲಿ ಬಹಳ ನಿಧಾನವಾಗಿ ಪ್ರಾರಂಭ ಮಾಡಿದ್ದೇವೆ. ಯಾಕೆಂದರೆ ಟ್ರೈನಿಂಗು ಕೆಲವು ಅನೇಕ ಎಲೆಕ್ಷನ್ ಕಮಿಷನ್ ಕೆಲಸಗಳಿತ್ತು. ಆ ವಿಚಾರದಲ್ಲಿ ಕೆಲವು ಲೇಟಾಗಿ ಪ್ರಾರಂಭ ಮಾಡಿದ್ದೇವೆ. ಪ್ರೋಗ್ರೆಸ್ಸು ಬಹಳ ಕಡಿಮೆ ಆಗ್ತಾ ಇದೆ. ಒಂದು 40% ಕೆಲವು ಅನೇಕ ಒತ್ತಡದಿಂದ ಕೆಲವರೆಲ್ಲ ಅಟೆಂಡ್ ಮಾಡೋಕ್ಕಾಗಿಲ್ಲ. ಆ ದೃಷ್ಟಿಯಿಂದ ನಾವು ಈಗಾಗಲೇ ಎಲ್ಲ 5 ಕಾರ್ಪೊರೇಷನ್ ಕಮಿಷನರ್ಸ್ ಅಂತ ಕರೆದು ಚರ್ಚೆ ಮಾಡಿದ್ದೇವೆ. ಎಲೆಕ್ಷನ್ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವ್ರದ್ದು ಕೂಡ ಮಧು ಬಂಗಾರಪ್ಪನವ್ರನ್ನ, ಆಮೇಲೆ ಸಂಬಂಧಪಟ್ಟಂಥ ಮಿನಿಸ್ಟ್ರು ಮತ್ತು ಸಂಬಂಧಪಟ್ಟಂಥ ಎಲ್ಲ 5 ಕಾರ್ಪೊರೇಷನ್ ಕಮಿಷನರ್ಸ್ ಕೂಡ ಮತ್ತು ನಮ್ಮ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಸಂಬಂಧಪಟ್ಟಂಥ ಎಲ್ಲ ಹಿರಿಯ ಅಧಿಕಾರಿಗಳ ಹತ್ರ ಎಲ್ಲ ಕೂಡ ಚರ್ಚೆ ಮಾಡಿದ್ದೇವೆ. ಸೊ ಅವರ ಅವರ ಕಷ್ಟ ಸುಖಗಳನ್ನು ಕೂಡ ಹೇಳಿದ್ದಾರೆ. ನಾವು ಸರ್ಕಾರದ ಪರವಾಗಿ ಏನು ಮನವಿ ಮಾಡ್ತೇವೆ ಅಂತಂದ್ರೆ, ದಯವಿಟ್ಟು ಬೆಂಗಳೂರು ನಗರದಲ್ಲಿರೋರೆಲ್ಲ ಇದು ನಮ್ಮ ರಾಜ್ಯದ ಹಿತಕ್ಕೆ ಎಲ್ಲರಿಗೂ ಕೂಡ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳಿ ನಾವು ತೀರ್ಮಾನವನ್ನ ಹಿಂದುಳಿದವ್ರಿಗೆ ಮಾಡಿದ್ದೇವೆ. ಇದಕ್ಕೆ ಸಹಕಾರ ಕೊಡಬೇಕು ಮತ್ತು ಆನ್ಲೈನ್ನಲ್ಲೂ ಕೂಡ ನೀವು ಎನ್ರೋಲ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ನೀವು ಎಲ್ಲೇ ಇರಲಿ, ಹೊರಗಡೆ ಇರಲಿ, ನಿಮ್ಮ ಮಾಹಿತಿಯನ್ನ ನಿಮ್ಗೇನು ಇಷ್ಟ ಇದೆ ಅಷ್ಟು ಮಾತ್ರ ಕೊಡಿ. ನಾವು ಜಾಸ್ತಿ ನಿಮ್ಗೇನು ಒತ್ತಡವನ್ನ ಕೆಲವು ಮಾಡಕ್ ನಾವು ಹೋಗುದಿಲ್ಲ, ಯಾರು ಕೂಡ ಒತ್ತಡ ಕೂಡ ಮಾಡೋದಿಲ್ಲ. ಕೆಲವು ಗ್ರಾಮೀಣ ಪ್ರದೇಶದ ಬದುಕಿನಲ್ಲಿ ಅವರ ಏನ್ ಬದಲಾವಣೆಗಳನ್ನ ಆಗಿದೆ ಅನ್ನೋದನ್ನ ತಿಳ್ಕೊಳ್ಳಿಕ್ಕೋಸ್ಕರ ನೀವು ಹಳ್ಳಿಯಿಂದ ಬೆಂಗಳೂರು ನಗರಕ್ಕೆ ಬಂದಿರ್ತೀರಿ, ನಿಮ್ಮ ಪರಿಸ್ಥಿತಿ, ಮೂಲ ಪರಿಸ್ಥಿತಿ ತಿಳ್ಕೊಂಡಾಗ ನಿಮ್ಮ ಶಕ್ತಿ ಎಷ್ಟು ಬದಲಾವಣೆ ಆಗಿದೆ, ಆರ್ಥಿಕವಾದಂಥ ಶಕ್ತಿ, ಶೈಕ್ಷಣಿಕವಾದಂಥ ಶಕ್ತಿ. ಈಗ ನನ್ನಂತ ಹಳ್ಳಿಯಿಂದ ಬಂದು ಬೆಂಗಳೂರು ನಗರಕ್ಕೆ ಸೇರ್ಕೊಂಡಿದ್ದೀನಿ, ನನ್ನ ಶಕ್ತಿ ಎಷ್ಟು ಬದಲಾವಣೆ ಆಗಿದೆ, ಆ ರೀತಿ ನಿಮ್ಮದು ಕೂಡ ತಿಳ್ಕೊಳ್ಳಿಕ್ಕೆ ಸರ್ಕಾರ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನೀವೆಲ್ಲ ಕೂಡ ತಾವು ಸಹಕಾರವನ್ನ ಕೊಡಬೇಕು ಅಂತೇಳಿ ಮನವಿ ಮಾಡ್ತಾ ಇದೆ. ಮಿಕ್ಕಿದ್ದು ಕೆಲವು ಎಜುಕೇಷನ್ ಡಿಪಾರ್ಟ್ಮೆಂಟ್ ಎಲ್ಲ ನಮ್ಮ ಟೀಚರ್ಸು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ಬಂದು ಮುಖ್ಯಮಂತ್ರಿಗಳನ್ನ ನನ್ನನ್ನು ಭೇಟಿ ಮಾಡಿ ಅವ್ರದ್ದೇ ಆದಂಥ ಒಂದು ಮನವಿಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ನಮ್ಮ ಪುಟ್ಟಣ್ಣವರು ಪ್ರತಿನಿಧಿಗಳು ಅವರು ಎಲ್ಲ ಕೂಡ ಜೊತೆಲಿ ಬಂದು ನಾವು ಇದನ್ನೆಲ್ಲ ನಡ್ಸ್ಕೊಳ್ತೀವಿ, ನಮ್ಗಿನ್ ಸ್ವಲ್ಪ ಟೈಮ್ ಕೊಡಿ ಅಂತ ಕೂಡ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರ ರಿಕ್ವೆಸ್ಟ್ ಮೇಲೆಗೆ ಈಗಾಗಲೇ ಚೀಫ್ ಮಿನಿಸ್ಟರ್ ಕೂಡ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಕೂಡ ಚರ್ಚೆ ಮಾಡಿದ್ದಾರೆ. ಅದನ್ನ ಏನು ತೀರ್ಮಾನಕ್ಕೆ ಸರ್ಕಾರ ಬಂದಿದೆ ಅನ್ನೋದನ್ನ ಮುಖ್ಯಮಂತ್ರಿಗಳು ತಮ್ಮ ಮುಂದೆ ಘೋಷಣೆಯನ್ನ ಮಾಡ್ತಾರೆ. ಈಗ ಮುಖ್ಯಮಂತ್ರಿಗಳು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.